ನಮಸ್ಕಾರ, Namma adige ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ, ಒಂದೇ ಹಿಟ್ಟಿನಿಂದ ಮೃದುವಾಗಿರೋ ಸೆಟ್ ದೋಸೆ, ಗರ್ಗರಿಯಾಗಿರೋ ಮಸಾಲೆ ದೋಸೆ, ಪಡ್ಡು, ಮೃದುವಾಗಿರೋ ಇಡ್ಲಿ ಅಂದರೆ ತಟ್ಟೆ ಇಡ್ಲಿ ಥರ ಕೂಡ ಮಾಡ್ಕೋಬೋದು, ಈರುಳ್ಳಿ ದೋಸೆ ಕೂಡ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ, ಹೇಳಿರೋ ಅಳ್ತೆನ ಒಂದ್ಸಲ. 3 ಗ್ಲಾಸಷ್ಟು ದೋಸೆ ಅಕ್ಕಿ, ದಪ್ಪಕ್ಕಿ, ರೇಷನ್ ಅಕ್ಕಿ, ನುಚ್ಚು ಯಾವುದಾದ್ರೂ ಪರವಾಗಿಲ್ಲ, ಹಸಿ ಅಕ್ಕಿ ಇರಬೇಕು, ಕುಸುಬ್ಲಕ್ಕಿ ಅಲ್ಲ, ಅಂದರೆ ಬಾಯ್ಲ್ಡ್ ರೈಸ್ ಅಲ್ಲ, ಹಸಿ ಅಕ್ಕಿನ ಉಪಯೋಗ ಮಾಡ್ತಾ ಇದ್ದೀನಿ ನಾನು. 1 ಗ್ಲಾಸಷ್ಟು ಉದ್ದಿನಬೇಳೆ, 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು. ಈಗ ಈ ಪದಾರ್ಥಗಳನ್ನ ಕಡಿಮೆ ಅಂದರೆ ಸುಮಾರು ಒಂದು 3ರಿಂದ 4 ಸಲ ಚೆನ್ನಾಗಿ ತೊಳಿಬೇಕು. ಮೊದಲು ನೆನೆ ಹಾಕಿ ಆಮೇಲೆ ತೊಳೆಯೋಕೆ ಹೋಗಬಾರ್ದು. ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ಆಮೇಲೆ ನೆನೆ ಹಾಕಬೇಕು. ಚೆನ್ನಾಗಿ ತೊಳೆದು ಅದ್ರ ಮೇಲಿರೋ ಒಟ್ಟು ಧೂಳನ್ನ ತೆಗೆಯೋದ್ರಿಂದ ದೋಸೆ ಆದರೂ ಮಾಡ್ಕೊಳ್ಳಿ, ಇಡ್ಲಿ ಆದರೂ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಮೃದುವಾಗಿ ಬರುತ್ತೆ. ತೊಳೆದಿದ್ದಾಗಿದೆ. ಸುಮಾರು ಒಂದು 4ರಿಂದ 5 ಸಲ ಚೆನ್ನಾಗಿ ತೊಳೆದಿದ್ದೆ. ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಫ್ರೆಶ್ ಆಗಿರೋ ನೀರನ್ನ. ಈಗ ಈ ಪದಾರ್ಥಗಳನ್ನ ಸುಮಾರು ಒಂದು 5ರಿಂದ 6 ಅವರು ನೆನೆ ಹಾಕಕ್ಕೆ ಬಿಡಬೇಕು. ಹಸಿ ಅಕ್ಕಿ ಬೇಗ ನೆಂದೋಗುತ್ತೆ, ಆದರೂ ಕೂಡ ಸುಮಾರು ಒಂದು 5 ಅವರ್ ನೆನೆಸ್ಕೊಂಡ್ರೆ ಒಳ್ಳೆಯದು. 5 ಅವರ್ ಆದಮೇಲೆ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಕಾಳೆಲ್ಲ ಚೆನ್ನಾಗಿ ನೆಂದಿದೆ, ಮೆತ್ತಗಾಗಿದೆ. ಇದನ್ನು ನೆನೆಸಿಟ್ಕೊಂಡಿರೋ ಅವಲಕ್ಕಿ 3/4 ಗ್ಲಾಸಷ್ಟು. ಅರ್ಧ ಗಂಟೆಗೆ ಮುಂಚೆ ನೆನೆ ಹಾಕಿದ್ದೆ ಅವಲಕ್ಕಿನ. ಅವಲಕ್ಕಿನ ಕೂಡ ನೆನೆ ಹಾಕೋಕ್ಕೆ ಮುಂಚೆ ಚೆನ್ನಾಗಿ ಒಂದೆರಡರಿಂದ 3 ಸಲ ತೊಳ್ಕೊಂಬಿಡ್ಬೇಕು, ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಈಗ ಈ ಪದಾರ್ಥಗಳನ್ನ ರುಬ್ಕೋಬೇಕು. ತುಂಬಾ ಜಾಸ್ತಿ ತೆಳುವಾಗೂ ರುಬ್ಕೊಳಕ್ಕೆ ಹೋಗಬೇಡಿ, ಅಥವಾ ತುಂಬಾ ಜಾಸ್ತಿ ಗಟ್ಟಿಯಾಗಿ ಕೂಡ ಬೇಡ. ರುಬ್ಕೊಂಡಿದ್ದಾಗಿದೆ. ಎಲ್ಲ ರುಬ್ಕೊಂಡ್ಮೇಲೆ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಕಲಸ್ಕೊಂಬಿಡ್ಬೇಕು. ಯಾಕಂದರೆ ಒಂದೇ ಸಲ ಇದನ್ನು ರುಬ್ಬಕ್ಕಾಗಲ್ಲ. 2ರಿಂದ 3 ಸಲ, 2ರಿಂದ 3 ಬ್ಯಾಚಲ್ಲಿ ರುಬ್ಕೊಂಡಿರ್ತೀವಿ. ಅದಕ್ಕೋಸ್ಕರ ಎಲ್ಲ ಪದಾರ್ಥಗಳು ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಒಂದೆರಡು ನಿಮಿಷ ಕಲಸ್ಕೊಂಡ್ರೆ ಒಳ್ಳೆ. ಈಗ ಇದನ್ನು ಹಿಟ್ಟನ್ನ ಹುಳಿ ಬರಕ್ಕೆ ಬಿಡಬೇಕು. ಕಡಿಮೆ ಅಂದರೆ 8ರಿಂದ 10 ಅವರು ಬೇಕಾಗುತ್ತೆ. ಮಳೆಗಾಲ ಚಳಿಗಾಲ ಇದ್ದರೆ ಸ್ವಲ್ಪ ಹೆಚ್ಚಿನ ಬೇಕಾಗತ್ತೆ. ಸುಮಾರು ಒಂದು 10 ಅವರ್ ಆದ್ಮೇಲೆ ಹಿಟ್ಟು ಚೆನ್ನಾಗಿ ಹುಳಿ ಬಂದಿದೆ, ಹಗುರ ಆಗಿದೆ. ಮೊದಲೇ ಹೇಳ್ದಂಗೆ ಮಳೆಗಾಲ ಅಥವಾ ಚಳಿಗಾಲ ಇದ್ದರೆ ಹಿಟ್ಟು ಹುಳಿ ಬರಲಿಕ್ಕೆ ಸ್ವಲ್ಪ ಸಮಯ ಜಾಸ್ತಿ ಬೇಕಾಗತ್ತೆ. ಇವತ್ತು ಎಷ್ಟು ಹಿಟ್ಟು ಬೇಕು ಅಂದರೆ ಎಷ್ಟು ಇಡ್ಲಿ ದೋಸೆ ಮಾಡ್ಕೋತಾ ಇದ್ದೀನಿ, ಅದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಹಿಟ್ಟನ್ನಷ್ಟೇ ಬೇರೆ ಪಾತ್ರೆಗೆ ಸೇರಿಸ್ಕೋತಾ ಇದ್ದೀನಿ. ಎಲ್ಲ ಹಿಟ್ಟಿಗೂ ಉಪ್ಪನ್ನ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ದಿನ ಎಷ್ಟು ಬೇಕಾಗುತ್ತೆ ಅಷ್ಟು ಹಿಟ್ಟನ್ನ ಹೊರಗಡೆ ತಕ್ಕೊಂಡು ಅದಕ್ಕೆ ಉಪ್ಪು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಸ್ವಲ್ಪ ಉಪ್ಪು, ಇದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು. ಮೊದಲನೇ ರೆಸಿಪಿ ಸೆಟ್ ದೋಸೆ ಮಾಡ್ಕೋತಾ ಇದ್ದೀನಿ. ಸೆಟ್ ದೋಸೆ ಮಾಡ್ಕೊಳ್ಳೋಂಗಿದ್ರೆ ಹಿಟ್ಟು ಜಾಸ್ತಿ ಗಟ್ಟಿ ಇರಬಾರ್ದು. ಸ್ವಲ್ಪ ನೀರನ್ನ ಸೇರಿಸ್ಕೋತಾ ಇದ್ದೀನಿ, ಇಷ್ಟು ಗಟ್ಟಿ ಬೇಡ. 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋದ್ರಿಂದ ರುಚಿ ಬ್ಯಾಲೆನ್ಸ್ ಆಗುತ್ತೆ, ದೋಸೆಗೆ ಬಣ್ಣ ಕೂಡ ಚೆನ್ನಾಗಿ ಬರುತ್ತೆ. ನಿಮಗೆ ಮತ್ತಷ್ಟು ಮೃದುವಾಗಿ ಸೇಮ್ ಹೋಟೆಲ್ ಥರ ಬೇಕನ್ನಂಗಿದ್ರೆ ಸ್ವಲ್ಪ ಅಡುಗೆ ಸೋಡಾನ ಸೇರಿಸ್ಕೊ. ಹಾಕ್ಕೊಳ್ಳೋದು ಕಂಪಲ್ಸರಿ ಅಲ್ಲ, ಆದರೆ ಹೋಟೆಲ್ ಸ್ಟೈಲಲ್ಲಿ ಬೇಕನ್ನಂಗಿದ್ರೆ ಸ್ವಲ್ಪ ಸೋಡಾನ ಅಥವಾ ಇನ್ನೋ ಪೌಡರ್ನ ಸೇರಿಸ್ಕೋಬೋದು. ನಿಮ್ಗೆ ಇಷ್ಟ ಇದ್ದರೆ ನೋಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ದೋಸೆ ಹಾಕ್ಕೊಳ್ಳೋವಾಗ ಲೋ ಫ್ಲೇಮ್ನಲ್ಲಿ ಇಟ್ಕೊ. ಸೆಟ್ ದೋಸೆ ಹಿಟ್ಟು ತೆಳುವಾಗಿ ಹೆಂಚ್ ಮೇಲೆ ಹಾಕಿದ್ರೆ ತಾನೇ ಹರಡುತ್ತೆ. ಮತ್ತೆ ಸೌಟಿಂದ ದೋಸೆನ ಹರಡ್ಕೊಳ್ಳೋ ಅವಶ್ಯಕತೆ. ಸ್ವಲ್ಪ ಎಣ್ಣೆ ಮುಚ್ಚಿಡಬೇಕು. ಒಂದು ಕಡೆ ಚೆನ್ನಾಗಿ ಬೆಂದ ಮೇಲೆ ತಿರುವಾಕೋಬೇಕು. ಈಗ ಸೆಟ್ ದೋಸೆ ರೆಡಿಯಾಗಿದೆ. ಎಷ್ಟು ಒಳ್ಳೆ ಬಣ್ಣ, ಮೃದುವಾಗಿ ಕೂಡ ಬಂದಿದೆ ನೋಡಿ. ಇದೇ ಹಿಟ್ಟಲ್ಲಿ ಪೊಡ್ಡು ಮತ್ತು ಈರುಳ್ಳಿ ದೋಸೆನ ಕೂಡ ಮಾಡ್ಕೋಬೋದು. ಮುಂದಿನ ರೆಸಿಪಿ ಮಸಾಲೆ ದೋಸೆ. ಇದು ಸೆಟ್ ದೋಸೆಗೆ ಕಲಸಿಟ್ಕೊಂಡಿದ್ನಲ್ಲ ಅದೇ ಹಿಟ್ಟು. ಅಂದರೆ ಹಿಟ್ಟಿಗೆ ಉಪ್ಪು, ಸ್ವಲ್ಪ ಸಕ್ಕರೆ, ಅಕ್ಕಿ ಹಿಟ್ಟನ್ನ ಸೇರಿಸಿಟ್ಕೊಂಡಿದ್ದೆ, ಅದೇ ಹಿಟ್ಟಿದು. ಇದಕ್ಕೆ ಕಡಲೆ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಬೇಸನ್ 1 ಟೇಬಲ್ ಸ್ಪೂನಷ್ಟು. ಕಡಲೆ ಹಿಟ್ಟನ್ನ ಹಾಕೊಳ್ಳೋದ್ರಿಂದ ದೋಸೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಗರ್ಗರಿಯಾಗಿ ಬರುತ್ತೆ. ಕಡಲೆ ಹಿಟ್ಟು ಹಾಕೊಂಡ್ಮೇಲೆ ಚೆನ್ನಾಗಿ ಕಲಸ್ಕೋಬೇಕು. ಕೈಯಲ್ಲಿ ಕಲಿಸ್ಕೊಂಡ್ರು ಕೂಡ ಒಳ್ಳೆಯದೇ, ಬೇಗ ಕೂಡ ಆಗೋಗುತ್ತೆ. ಗಂಟೆನಾದರೂ ಇದ್ದರೆ ಕೈಗೆ ಸಿಗುತ್ತೆ ಕೂಡ. ಈಗ ಮಸಾಲೆ ದೋಸೆನ ಮಾಡ್ಕೋತಾ ಇದ್ದೀನಿ. ಮಸಾಲೆ ದೋಸೆ ಇದ್ದರೆ ಮಸಾಲೆ ದೋಸೆ ಹಾಕ್ಕೊಳ್ಳಂಗಿದ್ರೆ ತೆಳುವಾಗಿ ಹಾಕ್ಕೊಳ್ಳಿ, ಪೇಪರ್ ದೋಸೆ ಥರ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆನ ಕೂಡ ಉಪಯೋಗ ಮಾಡಿ. ಈಗ ಗರ್ಗರಿಯಾಗಿರೋ ಮಸಾಲೆ ದೋಸೆ ಕೂಡ ಆಗಿ ಎಷ್ಟು ಒಳ್ಳೆ ಬಣ್ಣ ಬಂದಿದೆ ನೋಡಿ. ದೋಸೆನ ತೆಳುವಾಗಿ ಹಾಕೊಂಡಿದ್ನಲ್ಲ, ಅದಕ್ಕೋಸ್ಕರ ಒಂದೇ ಕಡೆ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಒಂದೊಂದ್ಸಲ ಏನಾಗೋಗುತ್ತೆ ಅಂದರೆ ದೋಸೆನ ಎರಡೂ ಕಡೆ ಬೇಯಿಸ್ಕೊಳಕ್ ಹೋದ್ರೆ ಸಾಫ್ಟ್ ಆಗೋಗುತ್ತೆ, ಕ್ರಿಸ್ಪಿನೆಸ್ ಕಮ್ಮಿ ಆಗೋಗುತ್ತೆ. ಅದಕ್ಕೋಸ್ಕರ ಮಸಾಲೆ ದೋಸೆ ಮಾಡ್ಕೊಳಂಗಿದ್ರೆ ಒಂದೇ ಕಡೆ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಮುಂದಿನ ರೆಸಿಪಿ ಮೃದುವಾದ ಇಡ್ಲಿ ರೆಸಿಪಿ. ಇಡ್ಲಿ ಮಾಡ್ಕೊಳ್ಳೋ ಹಿಟ್ಟಿಗೆ ನಾನು ಯಾವುದನ್ನು ಹಾಕೊಂಡಿಲ್ಲ, ಕೇವಲ ಉಪ್ಪನ್ನಷ್ಟೇ ಸೇರಿಸ್ಕೊಂಡಿದ್ದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇಡ್ಲಿ ಜಾಸ್ತಿ ಮೃದುವಾಗಿ ತಟ್ಟೆ ಇಡ್ಲಿ ಹೋಟ್ಲಲ್ಲಿ ಸಿಗುತ್ತಲ್ಲ, ಆ ರೀತಿ ಬೇಕನ್ನಂಗಿದ್ರೆ ಸ್ವಲ್ಪ ಅಡುಗೆ ಸೋಡಾನ ಸೇರಿಸ್ಕೋಬೋದು. ಆಮೇಲೆ ಇಡ್ಲಿಗೆ ಉಪಯೋಗ ಮಾಡೋ ಹಿಟ್ಟು ತುಂಬ ಜಾಸ್ತಿ ತೆಳುವಾಗೂ ಇರಬಾರ್ದು, ಅಥವಾ ತುಂಬಾ ಜಾಸ್ತಿ ಗಟ್ಟಿ ಕೂಡ ಬೇಡ. ಹಿಟ್ಟೇನಾದರೂ ಗಟ್ಟಿ ಇದ್ದರೆ ಇಡ್ಲಿ ಗಟ್ಟಿ ಬರುತ್ತೆ, ತೆಳುವಾಗಿದ್ರೂ ಕೂಡ ಚೆನ್ನಾಗಿ ಬರಲ್ಲ. ಮೀಡಿಯಮ್ ಆಗಿ ಇರಲಿ, ಮೀಡಿಯಮ್ ಆಗಿರೋ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ. ಈಗ ಇಡ್ಲಿ ಕೂಡ ಆಗಿದೆ. ಮೊದಲೇ ಹೇಳ್ದಂಗೆ ಒಂದೇ ಹಿಟ್ಟಲ್ಲಿ ಮಸಾಲೆ ದೋಸೆ, ಸೆಟ್ ದೋಸೆ, ಮೃದುವಾಗಿರೋ ಇಡ್ಲಿ, ಪೊಡ್ಡು, ಈರುಳ್ಳಿ ದೋಸೆ, ಬೆಣ್ಣೆ ದೋಸೆ ಕೂಡ ಇದರಲ್ಲಿ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ ಈ ಪ್ರಪೋರ್ಷನ್ನ, ಈ ಅಳತೆನೊಮ್ಮೆ. Thank you for watching. ಧನ್ಯವಾದಗಳು.